Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸ್ಕಿಪ್ ಮಾಡದೆ ನೋಡಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆಯೇ ನಿಮಗೆ ಯಾವ ರೀತಿಯಾಗಿ ವಿಡಿಯೋ ಬೇಕು ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸು ಕೂಡ ಶೇರ್ ಮಾಡಿ, ಅವರು ಕೂಡ ವಿಡಿಯೋನ ನೋಡ್ತಾರೆ. ಅವ್ರಿಗೂ ಕೂಡ ನನ್ನ ಚಾನಲ್ ಇಷ್ಟ ಆದರೆ, ಈ ವಿಡಿಯೋ ಇಷ್ಟ ಆದರೆ ಅವರು ಕೂಡ ನನಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತೀನಿ. ನಾನಿವತ್ತು ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ದೆ, ಶುಕ್ರವಾರ ಆಗಿರೋದ್ರಿಂದ. ಸೊ 6 ಗಂಟೆ ಅಷ್ಟರಲ್ಲೆಲ್ಲ ನಮ್ಮ ಮನೇಲಿ ಪೂಜೆ ಎಲ್ಲ ಆಗೋಗಿತ್ತು. ಹಾಗೆಯೇ ಕಿಚನಿಗೆ ಬಂದೆ, ಏನು ಅಡುಗೆ ಮಾಡೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ನಾನು ನೈಟೆಲ್ಲ ಏನು ಒಂದೊಂದು ಸರಿ ಡಿಸೈಡ್ ಮಾಡೋದಕ್ಕೆ ಹೋಗಲ್ಲ, ಬೆಳಗ್ಗೆ ಏನು ಮಾಡಬೇಕು ಅಂತ ಹೇಳಿಬಿಟ್ಟು. ಹಾಗಾಗಿ ತರಕಾರಿ ಎಲ್ಲ ಇತ್ತಲ್ಲ, ಬಿಸಿಬೇಳೆ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಡಿಸೈಡ್ ಮಾಡಿಕೊಂಡು ತರಕಾರಿಗಳನ್ನೆಲ್ಲ ಫಸ್ಟ್ ಕಟ್ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ಮೇಯ್ನು ತರಕಾರಿಗಳೆಲ್ಲ ಕಟ್ ಮಾಡ್ಕೊಳ್ಳೋದಾಗ್ಬಿಟ್ರೆ ನಮಗೆ ಬೇಗ ಅಡುಗೆ ಆಗೋಗ್ಬಿಡುತ್ತೆ. ಇದೇ ಸ್ವಲ್ಪ ಟೈಮ್ ಹಿಡಿಯೋದು ಅಂತ ಹೇಳ್ಬೋದು. ನಾನು ತರಕಾರಿಗಳನ್ನೆಲ್ಲ ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡಿ ಎತ್ತಿಟ್ಕೋತೀನಿ, ಯಾಕೆ ಅಂದರೆ ಸ್ವಲ್ಪ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತ ಹೇಳಿಬಿಟ್ಟು. ನಮ್ಮನೇಲಿ ನಾನು ಯಾವಾಗಲೂ ದೊಡ್ಡದಾಗೇ ಕಟ್ ಮಾಡೋದು ತರಕಾರಿನ. ಚಿಕ್ಕದಾಗೆಲ್ಲ ಕಟ್ ಮಾಡಿದ್ರೆ ನನಗೇನು ಅಷ್ಟಾಗಿ ಇಷ್ಟ ಆಗೋದಿಲ್ಲ. ಹಾಗಾಗಿ ನೀವು ಕೂಡ ದೊಡ್ಡದಾಗಿ ತರಕಾರಿಗಳನ್ನೆಲ್ಲ ಕಟ್ ಮಾಡಿದ್ರೆ ನಿಮ್ಮ ಮನೇಲಿ ಯಾರೆಲ್ಲ ತರಕಾರಿ ತಿನ್ನೋದಕ್ಕೆ ಇಷ್ಟಪಡೋದಿಲ್ವಲ್ಲ, ಅವರು ಕೂಡ ಇಷ್ಟಪಟ್ಟು ತಿಂತಾರೆ ಅಂತ ನಾನು ಹೇಳ್ತೀನಿ. ಸೊ ತುಂಬ ಅಟ್ರಾಕ್ಟಿವಾಗಿ ಕೂಡ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿ ನೀವು ಕೂಡ. ನಾನು ತರಕಾರಿಗಳನ್ನೆಲ್ಲ ಫಸ್ಟು ತೊಳೆದ್ಬಿಟ್ಟು ಕಟ್ ಮಾಡ್ಕೊಂಡ್ಬಿಡ್ತೀನಿ. ನಾನು ತೊಳೆದ್ಬಿಟ್ಟು ಕಟ್ ಮಾಡ್ಕೊಳ್ಳೋದ್ರಿಂದ ಧೂಳು ಡಸ್ಟ್ ಎಲ್ಲ ಹೋಗುತ್ತೆ. ನಾವು ಕಟ್ ಮಾಡಿಬಿಟ್ಟು ನೀರಿಗೆ ಹಾಕಿ ವಾಶ್ ಮಾಡಿಬಿಟ್ರೆ ಅದರಲ್ಲಿರೋ ಪ್ರೋಟೀನ್ ಎಲ್ಲ ಹೊಂಟೋಗ್ಬಿಡುತ್ತೆ. ಹಾಗಾಗಿ ನಾನು ಇದೇ ರೀತಿಯೇ ಮಾಡೋದು. ಹಾಗೆಯೇ ತರಕಾರಿಗಳನ್ನೆಲ್ಲ ಒಂದು ಕುಕ್ಕರಲ್ಲಿ ಹಾಕಿಬಿಟ್ಟು ಸ್ವಲ್ಪ ಬೇಳೆ, ಹಾಗೆ ಇದು ಅಂಗನವಾಡಿಯಲ್ಲಿ ಕೊಟ್ಟಿರುವಂತಹ ರೈಸ್, ಇದು ಕಿಚಡಿದು ರೈಸು, ಇದನ್ನು ನಾನು ಇದರಲ್ಲೇ ಹಾಕೋತೀನಿ. ಬಿಸಿಬೇಳೆ ಬಾತ್ಗೆ ನಾನು ಯೂಸ್ ಮಾಡ್ತೀನಿ. ಸಪ್ರೇಟ್ ಏನು ಮಾಡ್ಕೊಳ್ಳೋದಕ್ಕೆಲ್ಲ ಏನು ಹೋಗೋದಿಲ್ಲ ಅಚ್ಚುಗೆ. ನಾನು ಬೆಂಗಳೂರಲ್ಲಿ ತಾಯಿ ಕಾರ್ಡ್ ಮಾಡಿಸಿದೆ. ಸೊ ನಾನೇನು ಫುಡ್ ಈಸ್ಕೊಂಡೇ ಬಂದಿಲ್ಲ ಒಂದು ಸರ್ತಿ ಕೂಡ. ಹಾಗಾಗಿ ಯತಿಯವರ ಅಮ್ಮ ಇದ್ಬಿಟ್ಟು ನಮ್ಮಮ್ಮ ಊರಲ್ಲಿ ಮಾಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಇದು ಮಾಡಿದ್ದಾರೆ. ಅಲ್ಲಿ ಕಟ್ ಕಳಿಸಿದ್ರು ಅದನ್ನು. ತುಂಬ ಟೇಸ್ಟಿಯಾಗಿರುತ್ತೆ ಅದು ನಿಜ. ತುಂಬ ಅಂದರೆ ಹೆಲ್ತ್ ಬೆನಿಫಿಟ್ಸ್ ಕೂಡ ಇದೆ ಮಕ್ಕಳಿಗೆ. ಹಾಗಾಗಿ ನಾನು ಇದೇ ರೀತಿ ಮಾಡ್ಕೊಡ್ತೀನಿ, ಸಪ್ರೇಟ್ ಏನು ಮಾಡ್ಕೊಡೋದಕ್ಕೇನು ಹೋಗೋದಿಲ್ಲ. ಅಂದರೆ ಅದು ಸಪ್ರೇಟಾಗಿ ಅವನೇನು ಅಷ್ಟಾಗಿ ಇಷ್ಟಪಟ್ಟು ತಿಂದಿಲ್ಲ, ಒನ್ ಟೈಮ್ ಮಾಡಿದ್ದೆ ಅಷ್ಟೇ. ಹಾಗಾಗಿ ಈ ರೀತಿ ಮಾಡೋದ್ರಿಂದ ನಾವು ಕೂಡ ತಿನ್ಬೋದು, ವೇಸ್ಟ್ ಆಗೋಲ್ಲ. ಏನಕ್ಕೆ ಬಿಸಾಡಬೇಕು, ಅವ್ನು ತಿನ್ನಲ್ಲ ಅಂತ ಹೇಳಿಬಿಟ್ಟು. ಹಾಗಾಗಿ ಅದರಲ್ಲಿ ತುಂಬ ಪೌಷ್ಟಿಕ ಆಹಾರ ಇರುತ್ತೆ, ಏನಕ್ಕೆ ವೇಸ್ಟ್ ಮಾಡಬೇಕಂತ ಹೇಳಿ ನಾನು ಇದೇ ರೀತಿಯಾಗಿ ಯೂಸ್ ಮಾಡ್ತೀನಿ. ಹಾಗೆಯೇ ಒಂದು ಕುಕ್ಕರ್ಗೆಲ್ಲ ಹಾಕಿ ವಿಸಿಲ್ ಕೂಗಿಸ್ದೆ, ಅದು ಕೂಡ ಆಗಿತ್ತು. ಹಾಗಾಗಿ ಈರುಳ್ಳಿ ಟೊಮೊಟೊ ಕಟ್ ಮಾಡಿ ಎತ್ತಿಟ್ಕೊಂಡೆ. ಹಾಗೆ ಒಂದು ಕಡಾಯಿಗೆ ಒಗ್ಗರಣೆ ಹಾಕ್ಬಿಟ್ಟು ಬಿಸಿಬೇಳೆ ಬಾತ್ಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಇದು ಕೂಡ ಹೇರ್ ಔಟ್ ಆಗಿತ್ತು, ಸೊ ತೆಗೆದಿಟ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ಹೇಗಾಗಿದೆ ಅಂತ ಹೇಳಿಬಿಟ್ಟು. ಸೊ ಒಂದು ಕಡಾಯಲ್ಲಿ ಸಪ್ರೇಟಾಗಿ ಒಗ್ಗರಣೆ ಕೂಡ ಆಗ್ತಾಯಿದೆ. ಇದು ಕೂಡ ಒಂದು ಸೈಡ್ ಆಯಿತು, ಕ್ವಿಕ್ಕಾಗಿ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಮಾಡೋದ್ರಿಂದ ಸಪ್ರೇಟ್ ಸಪ್ರೇಟು ತುಂಬ ರುಚಿಯಾಗಿ ಬರುತ್ತೆ. ನಾವು ಒಂದು ಕುಕ್ಕರಲ್ಲಿ ಒಗ್ಗರಣೆ ಹಾಕ್ಬಿಟ್ಟು ಡೈರೆಕ್ಟಾಗೆಲ್ಲ ಕೂಗಿಸ್ಬಿಟ್ರೆ ಅಷ್ಟೊಂದೇನು ಟೇಸ್ಟ್ ಇರೋದಿಲ್ಲ. ನಾನು ಅದು ಕೂಡ ಟ್ರೈ ಮಾಡಿದ್ದೀನಿ. ಸೊ ಅದು ಅಷ್ಟಾಗಿ ಟೇಸ್ಟ್ ಇರಲ್ಲ ಅಂತಲೇ ನಾನು ಪ್ರತಿ ಸರಿ ಎಷ್ಟೇ ಲೇಟ್ ಆದರೂ ಕೂಡ ಈ ರೀತಿಯೇ ಮಾಡೋದು. ಲೇಟ್ ಅಂತ ಏನು ಆಗೋದಿಲ್ಲ ಇದರಲ್ಲೂ ಕೂಡ, ಏಕೆಂದರೆ ಒಂದು ಸೈಡ್ ಅದು ಫಸ್ಟು ರೆಡಿ ಮಾಡಿ ಎತ್ತಿಟ್ಕೊಂಡ್ಬಿಟ್ರೆ ಇದು ನಿಧಾನಕ್ಕೆ ಒಂದು ಸೈಡಲ್ಲಿ ಮಾಡ್ಕೊಬೋದು. ಹಾಗಾಗಿ ನಮಗೇನು ಟೈಮ್ ವೇಸ್ಟ್ ಏನು ಆಗೋದಿಲ್ಲ. ಅಂದರೆ ಫಸ್ಟು ನನಗೆ ಅಯ್ಯೋ ಎರಡೆರಡ ಅಂತ ಅನಿಸ್ಬೋದು, ನನಗೆ ಆ ರೀತಿಯೇ ಅನಿಸಿದ್ದು ಫಸ್ಟು. ಆಮೇಲೆ ಏನು ಅನ್ನಿಸ್ತಾ ಇಲ್ಲ. ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಟೇಸ್ಟಿಯಾಗಿ ಆಗುತ್ತೆ, ತುಂಬ ರುಚಿ ಇರುತ್ತೆ. ನೀವು ಕೂಡ ಟ್ರೈ ಮಾಡಿ ಈ ರೀತಿಯಾಗಿ, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳ್ತೀನಿ. ಸೊ ಎಲ್ಲ ಒಗ್ಗರಣೆ ಮಾಡ್ಕೊಂಡಾದಮೇಲೆ ಚೆನ್ನಾಗಿ ನೀರು ಹಾಕಿ ಮಳ್ಳಸ್ಬೇಕಾಗುತ್ತೆ. ಸೊ ಇದು ರೈಸ್ ಎಲ್ಲ ಹಾಕ್ಕೊಂಡಾದಮೇಲೆ ಸಪ್ರೇಟ್ ಕೂಗಿಸ್ಕೊಂಡಿರ್ತೀವಲ್ಲ ಕುಕ್ಕರಲ್ಲಿ, ಅದನ್ನು ಕೂಡ ಹಾಕಿಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಕುದಿಸ್ಬೇಕಾಗುತ್ತೆ. ಏಕೆಂದರೆ ತರಕಾರಿಗಳಿಗೂ ಮತ್ತು ಅನ್ನಕ್ಕೂ ಚೆನ್ನಾಗಿ ಅದು ರುಚಿ ಹಿಡಿಬೇಕಲ್ವ, ಹಾಗಾಗಿ. ಸೊ ನಾನು ಬಿಸಿಬೇಳೆಬಾತ್ ಪೌಡರ್ನ ಸ್ವಲ್ಪ ಕಡಿಮೆ ಹಾಕೋತೀನಿ ಇದಕ್ಕೆ, ಯಾಕೆ ಅಂದರೆ ಅದರಲ್ಲಿ ಸ್ವಲ್ಪ ಹೆಸ್ರು ಬೇಳೆ ಇರುತ್ತೆ, ಹಾಗಾಗಿ ಅದೇ ತುಂಬ ಟೇಸ್ಟಾಗಿ ಇರುತ್ತೆ. ಹಾಗಾಗಿ ಅದರಲ್ಲೂ ಸ್ವಲ್ಪ ಎಲ್ಲ ಪೌಷ್ಟಿಕ ಆಹಾರ ಇರುತ್ತೆ, ಅದು ಕೂಡ ಸ್ವಲ್ಪ ರುಚಿ ಕೊಡುತ್ತೆ. ಹಾಗಾಗಿ ಇಲ್ಲಾಂದರೆ ತುಂಬ ಮಸಾಲ ಥರ ಆಗುತ್ತೆ ಅದನ್ನೆಲ್ಲ ಹಾಕ್ಕೊಂಡ್ರೆ. ಜಾಸ್ತಿ ಆದ್ರೇನು ಅಷ್ಟಾಗಿ ಚೆನ್ನಾಗಿರಲ್ಲ ಅಂತ ಅಲ್ಲ, ಏನಕ್ಕೆ ಈ ಬಿಸಿಲಲ್ಲಿ ಅಷ್ಟೊಂದು ಮಸಾಲ ತಿನ್ನೋದು ಏನು ಅವಶ್ಯಕತೆ ಇಲ್ಲ. ಹಾಗಾಗಿ ನಮ್ಮ ಹೆಲ್ತ್ ಕಡೆ ಕೂಡ ಗಮನ ಕೊಡಬೇಕಾಗುತ್ತೆ ನಾವು. ಹಾಗಾಗಿ ಸೊ ಬಿಸಿಬೇಳೆಬಾತ್ ಕೂಡ ರೆಡಿ ಆಯಿತು. ಹಾಗೆಯೇ ಸ್ವಲ್ಪ ಖಾರ ಬೂಂದಿ ಇತ್ತು. ಸೊ ನಾನು ಖಾರ ಬೂಂದಿನ ಒಂದೇ ಸರಿ ಹಾಕೊಳ್ಳೋದಕ್ಕೆಲ್ಲ ಹೋಗೋದಿಲ್ಲ, ಯಾಕೆ ಅಂದರೆ ಅದು ಮೆತ್ತಗಾಗುತ್ತೆ ತುಂಬ ಬಿಸಿ ಇರೋದ್ರಿಂದ. ಹಾಗಾಗಿ ತುಂಬ ರುಚಿಯಾಗಿರುತ್ತೆ ಇದ್ರ ಜೊತೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗೆಯೇ ಎತಿ ಕೂಡ ಹಾಕೊಟ್ಟೆ, ಅಚ್ಚು ಕೂಡ ತಿಂತಾ ಇದ್ದಾನೆ ಜೊತೆಯಲ್ಲಿ. ಎತಿ ಕೂಡ ಹೇಳ್ತಾ ಇದ್ರು ತುಂಬ ಚೆನ್ನಾಗಿದೆ ಅಂತ. ನಾನು ಸ್ವಲ್ಪ ಬಿಸಿಬೇಳೆಬಾತ್ನ ಸ್ವಲ್ಪ ಜಾಸ್ತಿ ತೆಳ್ಳಗೆನೆ ಮಾಡಿದ್ದೆ, ಯಾಕೆಂದರೆ ಸ್ವಲ್ಪ ಬಿಸಿಲಿಗೆ ಆಗಲಿ ಅಥವಾ ಏನೇ ಆಗಲಿ ಸ್ವಲ್ಪ ಗಟ್ಟಿಯಾಗಿಬಿಡುತ್ತೆ ಮಧ್ಯಾಹ್ನದ ಅಷ್ಟರಲ್ಲಿ ಅಂತ ಹೇಳಿಬಿಟ್ಟು ಸ್ವಲ್ಪ ತೀರಾ ತೆಳ್ಳಗೆನೆ ಮಾಡಿದ್ದೆ. ಗಟ್ಟಿಗಾದರೆ ಅಷ್ಟೊಂದು ತಿನ್ನೋದಕ್ಕೇನು ಇಷ್ಟ ಆಗೋದಿಲ್ಲ ನಮಗೆ. ಹಾಗಾಗಿ ಸೊ ಅಚ್ಚು ಕೂಡ ನೋಡಿ ಕ್ಯಾಮ್ರಾ ಮುಂದೆ ಬಂದುಬಿಟ್ರೆ ಸಾಕು, ಅಥವಾ ಕ್ಯಾಮ್ರಾ ನಾನು ಇಟ್ಕೊಂಡ್ರೆ ಸಾಕು, ಹಾಯ್ ಮಾಡೋದನ್ನು ಮಾತ್ರ ಚೆನ್ನಾಗಿ ಮಾಡ್ತಾನೆ. ಹಾಗೆಯೇ ಇದು ಮಂಡೇ ಮತ್ತು ಟ್ಯೂಸ್ಡೇ ವ್ಲಾಗನ್ನು ನಿಮಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಕಂಟಿನ್ಯೂಷನ್ ಆಗಿರುತ್ತೆ ಇದು, ಯಾಕೆ ಅಂದರೆ ಅದು ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ ಅಷ್ಟೇ ನಾನು. ಹಾಗಾಗಿ ಬಿಸಿಬೇಳೆ ಭಾತದ್ದು ಮಾಡಿರೋ ಅಂಥದ್ದು. ಹಾಗೆಯೇ ನಾನು ಇಡ್ಲಿಗೆ ಭಾನುವಾರನೇ ನಾನು ಎಲ್ಲ ರೆಡಿ ಮಾಡಿ ಎತ್ತಿಟ್ಟಿದ್ದೆ. ನಾನು ಪ್ರತಿ ಬಾರಿನೂ ನಾನು ರವೆ ಇಡ್ಲಿನೇ ಮಾಡೋದು ನಮ್ಮ ಮನೆಯಲ್ಲಿ. ನನಗೆ ಅಕ್ಕಿ ಇಡ್ಲಿ ಎಲ್ಲ ಏನು ಇಷ್ಟ ಆಗೋದಿಲ್ಲ, ನಾನು ಎಂದೂ ಮಾಡೂ ಇಲ್ಲ ಸಹ. ನಾನು ಬರೀ ರವೆ ಇಡ್ಲಿನೇ ಮಾಡೋದು ನಮ್ಮ ಮನೇಲಿ. ನಾನು ನೈಟೇನೆ ಇಡ್ಲಿ ಬ್ಯಾಟರ್ನ ರೆಡಿ ಮಾಡಿ ಎತ್ತಿಟ್ಟಿದ್ದೆ. ಸೊ ಸ್ವಲ್ಪ ಉಬ್ಬಿ ಚೆನ್ನಾಗೇನೋ ಬಂದಿತ್ತು. ಸೊ ಇನ್ನೇನು ನಾನು ಪ್ಲೇಟ್ ಏನಾದ್ರು ಇಟ್ಟಿಲ್ಲ ಅಂದಿದ್ರೆ ಅದೆಲ್ಲ ಕೆಳಗಡೆ ಚೆಲ್ಲೋಗಿರೋದು. ಸೊ ಹಾಗಾಗಿ ನಾನು ಯಾವಾಗ ಮಾಡಿದ್ರು ಇದೇ ರೀತಿಯೇ ಎತ್ತಿಟ್ಬಿಡ್ತೀನಿ. ಯಾಕೆ ಅಂದರೆ ಅದು ಕೆಳಗಡೆ ಬಿದ್ದರೆ ಅದು ಸ್ಲ್ಯಾಬೆಲ್ಲ ನಾನು ಮತ್ತೆ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಯಾವುದಕ್ಕೂ ಇಟ್ಟಿರ್ತೀನಿ, ಯಾವಾಗಲೂ ಏನು ಇದೇ ರೀತಿ ಏನಾಗೋದಿಲ್ಲ. ಸೊ ಬ್ಯಾಟರ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಸೊ ನಾನು ಸ್ವಲ್ಪ ಸೋಡಾ ಕೂಡ ಕಡಿಮೆನೇ ಹಾಕ್ತೀನಿ, ಏಕೆಂದರೆ ಇವಾಗ ಬೇಸಿಗೆ ಆಗಿರೋದ್ರಿಂದ ತುಂಬ ಚೆನ್ನಾಗಿಯೇ ಬರುತ್ತೆ. ಹಾಗಾಗಿ ಈ ಮಳೆಗಾಲ ಚಳಿಗಾಲದಲ್ಲಾದರೆ ಸ್ವಲ್ಪ ಹಿಟ್ಟು ಬೇಗ ಹುಳಿ ಬರೋದಿಲ್ವಲ್ಲ, ಹಾಗಾಗಿ ದೋಸೆದೇ ಆಗಲಿ ಇಡ್ಲಿ ಬ್ಯಾಟರೇ ಆಗಲಿ ಇದೇ ರೀತಿಯೇ ಹಾಕೋದು. ಹಾಗಾಗಿ ನಾನು ಸ್ವಲ್ಪ ಈ ಒಂದು ಟೈಮಲ್ಲಿ, ಈ ಒಂದು ಸೀಸನಲ್ಲಿ ನಾನು ಸ್ವಲ್ಪ ಕಡಿಮೆನೇ ಹಾಕೋದು ನಾನು. ಏಕೆ ಅಂದರೆ ಅದು ಹುಳಿ ಅಂಶ ಚೆನ್ನಾಗಿ ಬಂದುಬಿಡುತ್ತೆ. ಹಾಗಾಗಿ ಬಿಸಿಲಿರೋದ್ರಿಂದ ನಾನು ಈ ರೀತಿಯೇ ಮಾಡೋವಂಥದ್ದು. ಹಾಗೆಯೇ ಇಲ್ಲ ಸ್ವಲ್ಪ ಇಡ್ಲಿ ಪ್ಲೇಟ್ಗೆಲ್ಲ ನಾನು ಆಯಿಲೆಲ್ಲ ಅಪ್ಲೈ ಮಾಡಿಕೊಂಡು ಎಲ್ಲ ಇಡ್ಲಿ ಬ್ಯಾಟರ್ನ ಎಲ್ಲ ಹಾಕೋತಾ ಇದ್ದೀನಿ. ಸ್ವಲ್ಪ ಅದರಲ್ಲೇ ಎಲ್ಲ ಚೆನ್ನಾಗಿ ಹಾಕಿದರೆ ಆಯಿತು, ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ನಿಜವಾಗ್ಲೂ ಹೋಟ್ಲುಗಿನ್ನ ತುಂಬ ರುಚಿಯಾಗಂತೂ ನಿಜವಾಗ್ಲೂ ಇರುತ್ತೆ 100%. ಏಕೆ ಅಂದರೆ ನಾವು ಮನೇಲಿ ಮಾಡಿರೋದ್ರಿಂದ ನಮ್ಗೆ ಆ ಥರ ಅನ್ನಿಸ್ಬೋದು, ಬಟ್ ಅದು ಹೇಗೆ ಮಾಡ್ತಾರೆ ಅಂತ ನಮಗೆ ಗೊತ್ತಾದರೆ ನಿಜ ನಾವೇ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ನಮ್ಮನೇಲಿ ಅಚ್ಚುಗೆ ಇಡ್ಲಿ ಅಂದರೆ ಆಲ್ಮೋಸ್ಟು ತುಂಬ ಇಷ್ಟಪಟ್ಟು ತಿಂತಾನೆ. ಬಟ್ ಅವನು ಮುದ್ದೆ ರೈಸ್ ಎಲ್ಲ ತಿಂತಾನೆ. ಬಟ್ ಯಾಕೆಂದರೆ ನಾವು ಜಾಸ್ತಿ ಅದೇ ಮಾಡೋದ್ರಿಂದ ಸ್ವಲ್ಪ ಯಾವಾಗಾದ್ರೂ ಒಂದೊಂದ್ಸರಿ ಈ ರೀತಿ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾನೆ ಅಷ್ಟೇ. ಯಾಕೆಂದರೆ ಡಿಫ್ರೆಂಟ್ ಅನಿಸುತ್ತೆ ಅವನಿಗೆ. ಹಾಗಾಗಿ ಸೊ ನಾವು ಮಾಡೋದೇ ಇಲ್ಲ ಅಂತಲ್ಲ, ಮಾಡ್ತಾ ಇರ್ತೀನಿ. ವೀಕ್ಲಿ ಒನ್ ಟೈಮ್, ಇಲ್ಲರೆ ಒನ್ ವೀಕ್ ಆದರೂ ಒಂದೊಂದ್ಸರಿ ಆಗಲ್ಲ, ಒಟ್ಟು ವೀಕ್ಲಿ ಒನ್ ಟೈಮ್ ಮಾಡೇ ಮಾಡ್ತೀನಿ ಕಂಪಲ್ಸರಿ. ಏಕೆಂದರೆ ಅವ್ರಿಗೂ ಕೂಡ ಮಕ್ಕಳಿಗೆ ಅವ್ರಿಗೂ ಕೂಡ ಸ್ನ್ಯಾಕ್ಸ್ ಥರ ಆಗಲಿ ಅಥವಾ ಏನಾದ್ರು ಡಿಫ್ರೆಂಟಾಗಿ ತಿನ್ನಬೇಕಂತ ಅವ್ರಿಗೂ ಆಸೆ ಆಗುತ್ತಲ್ವ, ಹಾಗಾಗಿ ಸೊ ಎಲ್ಲನೂ ಇಡ್ಲಿ ಪಾತ್ರೆಯಲ್ಲಿ ಎಲ್ಲ ಪ್ಲೇಟನ್ನು ಇಟ್ಬಿಟ್ಟು ಕ್ಲೋಸ್ ಮಾಡಿದೆ. ಅದು ಕೂಡ ಒಂದು ಸೈಡಲ್ಲಿ ಆಗುತ್ತೆ. ಅಷ್ಟರಲ್ಲಿ ನಾನು ಚಟ್ನಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಅಂದರೆ ಕಾಯಿ ಇತ್ತು, ಕಾಯಿ ತುರಿ ಇರಲಿಲ್ಲಲ್ವ, ಹಾಗಾಗಿ ಕಟ್ ಮಾಡಿಕೊಂಡೆ, ಬೇಗ ಆಗುತ್ತೆ ಅಂತ ಹೇಳಿ. ಸೊ ಹಾಗೆ ಬೆಳ್ಳುಳ್ಳಿ, ಕಾಯಿ, ಕರಿಬೇವಿನ ಎಲೆ ಇತ್ತು ಹಸಿದು, ತುಂಬ ಚೆನ್ನಾಗಿತ್ತು ಊರಿಂದ ತಂದಿದ್ದು, ಹಾಗಾಗಿ ಅದು ಕೂಡ ಹಾಕ್ಕೊಂಡೆ. ಸ್ವಲ್ಪ ಕಡಲೆ ಬೀಜ ಮತ್ತು ಕಡಲೆಪಪ್ಪು, ಒಂದು ಸ್ವಲ್ಪ ಹುಣಸೆಹಣ್ಣು, ಹಾಗೆ ಒಣಮೆಣ್ಸಿನ್ಕಾಯಿನ ನಾನು ಪ್ರತಿ ಸಾರಿ ಯೂಸ್ ಮಾಡೋದು ನನ್ನ ರೆಗ್ಯುಲರ್ ವೀವರ್ಸ್ಗೆ ಗೊತ್ತಿರುತ್ತೆ ಆಲ್ಮೋಸ್ಟ್ ಆಲು. ಹಾಗೆಯೇ ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ರುಬ್ಕೋತೀನಿ. ನಂತರ ನಾನು ಸ್ವಲ್ಪ ಉಪ್ಪು ಹಾಕೋತೀನಿ. ಹಾಗಾಗಿ ಏಕೆ ಅಂದರೆ ಅದು ಸ್ವಲ್ಪ ಒಂದೇ ಸರಿ ನೀರು ಹಾಕಿದರೆ ಅಷ್ಟಾಗಿ ಬೇಗ ನುಣ್ಣಗಾಗಲ್ಲ ಅಂತ ಹೇಳಿ ನಾನು ಈ ರೀತಿಯೇ ಮಾಡ್ಕೊಳ್ಳೋದು. ಆಗುತ್ತೆ, ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಎಲ್ಲ ರುಬ್ಬ ಆದ ನಂತರ ಒಂದು ಸಪ್ರೇಟ್ಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಏಕೆ ಅಂದರೆ ಜಾರಲ್ಲೇ ಬಿಡೋದು ಅಷ್ಟಾಗಿ ಚೆನ್ನಾಗಿರೋದಿಲ್ಲ. ಹಾಗಾಗಿ ಅಂದರೆ ನಾನು ಸ್ವಲ್ಪ ತೆಳ್ಳಗೆ ಮಾಡ್ತಾಯಿದ್ದೀನಿ ಚಟ್ನಿನ, ಇಲ್ಲ ಅಂದರೆ ಗಟ್ಟಿಗಿದ್ದಿದ್ರೆ ಅದರಲ್ಲೇ ಬಿಡ್ಬೋದಿತ್ತು. ಹಾಗಾಗಿ ನಾನು ಸಪ್ರೇಟಾಗಿ ತೆಗೆದಿಟ್ಕೊಂಡೆ. ಹಾಗೆಯೇ ಇಡ್ಲಿ ಕೂಡ ಆಗಿತ್ತು ಒಂದು ಸೈಡಲ್ಲಿ, ಅದನ್ನು ಕೂಡ ಸ್ವಲ್ಪ ಅಂದರೆ ಫುಲ್ಲು ತಣ್ಣಗಾಗೋದಕ್ಕೇನು ಬೇಡ, ಸ್ವಲ್ಪ ವಾಮ್ ಇರಲಿ ಅಷ್ಟೇ. ವಾಮ್ಗೆ ಸ್ವಲ್ಪ ಬಿಸಿನೇ ಇರುತ್ತೆ, ಏಕೆಂದರೆ ಅದು ನಾನೇನು ಬಟ್ಟೆ ಆ ರೀತಿ ಎಲ್ಲ ಏನು ಹಾಕಿಲ್ಲ, ಹಾಗಾಗಿ ಸ್ವಲ್ಪ ಅದರಲ್ಲೇ ಫುಲ್ ಅಂಟ್ಕೊಂಡ್ಬಿಡುತ್ತೆ ಬಿಸಿದೇ ತೆಗೆದುಬಿಟ್ರೆ. ಹಾಗಾಗಿ ಸ್ವಲ್ಪ ಅದು ಬಿಡಬೇಕು, ಅಂದರೆ ಸ್ವಲ್ಪ ತಣ್ಣಗಾದರೆ ಲೈಟಾಗಿ ತೆಗಿಯೋಕ್ಕೆ ಚೆನ್ನಾಗಿ ಫುಲ್ ನೀಟಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಎಲ್ಲ ತೆಗ್ದಾಕಿ ಒಂದು ಹಾಟ್ ಬಾಕ್ಸಲ್ಲಿ ಹಾಕಿಟ್ಟೆ. ಯಾಕೆಂದರೆ ಸ್ವಲ್ಪ ಬಿಸಿ ಇರುತ್ತೆ, ಸ್ವಲ್ಪ ಲೇಟಾಗಿ ತಿಂದರೂ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಚಟ್ನಿ ಎಲ್ಲ ಹಾಕ್ಕೊಟ್ಟು ಕೊಟ್ಟೆ. ಅಚ್ಚುಗೆ ಸುಪ್ರಿಯನೇ ತಿನ್ನಿಸ್ತಿದ್ದಾಳೆ, ಅವಳು ಕೂಡ ತಿಂತಿದ್ದಾಳೆ ಜೊತೆಗೇನೆ. ಏಕೆ ಅಂದರೆ ಮಕ್ಕಳು ಮಕ್ಕಳ ಜೊತೆ ಇದ್ರೇ ಸ್ವಲ್ಪ ಬೆರೆಯೋದು, ತಿನ್ನೋದು, ಆಟ ಆಡೋದೇ ಆಗಲಿ ಈ ರೀತಿ. ಅಚ್ಚುಗೆ ಏನಂದರೆ ಹುಡುಗರು ಇರಬೇಕು, ಅಕ್ಕ ಅಣ್ಣ ಈ ರೀತಿ ಹುಡುಗರ ಜೊತೆನೇ ಸ್ವಲ್ಪ ಜಾಸ್ತಿ. ಏನಾದ್ರು ಹೊರಗಡೆ ಎಲ್ಲ ಯಾರಾದರೂ ಇದ್ದರೂ ಕೂಡ ಅಣ್ಣ ಅಕ್ಕ, ರೋಡಲ್ಲಿ ಹೋದ್ರು ಯಾರೋ ಗೊತ್ತಿರಲ್ಲ, ಅವ್ರನ್ನ ಕೂಡ ಅಣ್ಣ ಅಕ್ಕ ಅಂತೆಲ್ಲ ಕೂಗಿ ಎಲ್ಲ ಮಾಡ್ತಾ ಇರ್ತಾನೆ. ಅವನಿಗೂ ಅದೇ ಹೇಳ್ತೀವಲ್ಲ, ಮಕ್ಕಳಿಗೆ ಮಕ್ಕಳೇ ಇದ್ದರೆ ಚಂದ, ಅವ್ರಿಗೆ ಕಂಫರ್ಟ್ ಫೀಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಎಲ್ಲ ಸುಪ್ರಿ ಕೂಡ ತಿನ್ನಿಸ್ತಾ ಇದ್ದಾಳೆ, ನೋಡ್ತಾ ಇರ್ಬೋದು. ಹಾಗೆಯೇ ಅಚ್ಚು ಕೂಡ ಹೇಳ್ತಿದ್ದ ಸೂಪರ್ ಸೂಪರ್ ಅಂತ. ಅಂದರೆ ಅವ್ನಿಗೆ ಏನಾದ್ರು ಇಷ್ಟ ಆಗಿಬಿಟ್ರೆ ಅವನು ಆ್ಯಕ್ಷನಲ್ಲೇ ತೋರಿಸ್ಬಿಡ್ತಾನೆ, ಇಲ್ಲಾಂದರೆ ತಿಂತಾಯಿದ್ರೆ ಅಂದರೆ ಮೈ ಹಿಂಗೆಲ್ಲ ಒಂಥರ ಡ್ಯಾನ್ಸ್ ಥರ ಎಲ್ಲ ಮಾಡೋದು, ಆ ಥರ ಎಲ್ಲ ಸಿಗ್ನಲ್ ಮಾಡ್ತಾ ಇರ್ತಾನೆ. ನಮ್ಗೆ ಅಲ್ಲಿಗೆ ಅರ್ಥ ಆಗುತ್ತೆ ಅವ್ನಿಗೇನು ಇಷ್ಟ ಆಗಿದೆ ಇಷ್ಟ ಆಗಿಲ್ಲ. ಮತ್ತು ತಲೆ ಎಲ್ಲ ಹಿಂಗೆ ಹಿಂಗೆ ಅಂತ ಎಂಜಾಯ್ ಮಾಡ್ತಾನೆ, ಅದರಲ್ಲೇ ಗೊತ್ತಾಗುತ್ತೆ ಅವ್ನಿಗೆ ಇಷ್ಟ ಆಗಿದೆ ಇಲ್ಲ, ಅಷ್ಟರಲ್ಲೇ ನನಗೆ ಗೊತ್ತಾಗ್ಬಿಡುತ್ತೆ. ಈ ರೀತಿಯಾಗಿ ನಮಗೆ ಕ್ಲೂ ಇರುತ್ತೆ ಒಂದು ಏನೇ ಇಷ್ಟ ಆದರೂ ಅವನಿಗೆ. ಹಾಗೆ ಎಲ್ಲ ಟಿಫನ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಅಂದರೆ ಇವನು ಇಟ್ಕೊಂಡಿರೋ ಬಟ್ಟೆ ಈಗ ಯತಿಯವರಮ್ಮ ಕಳಿಸಿದ್ರು ಊರಿಂದ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು. ಹಬ್ಬ ಎಲ್ಲ ಆಗೋಗಿತ್ತು, ಬಟ್ ಆದರೂ ಕೂಡ ಹೇಗೆ ಆಗುತ್ತೋ ಇಲ್ಲ ಸೈಜ್ ಅಂತ ಹೇಳಿ ಇಟ್ಟಿದ್ವಿ. ಅದು ಸ್ವಲ್ಪ ಅಂದರೆ ಅದು ಶರ್ಟ್ ಆಯಿತು, ಇದು ಆಗಲಿಲ್ಲ, ಸ್ವಲ್ಪ ಟೈಟ್ ಅನ್ನಿಸ್ತು. ಅಂದರೆ ಕಾಲ ಹತ್ರ ಎಲ್ಲ ಸ್ವಲ್ಪ ಲೆಂತ್ ಕಡಿಮೆ ಆಯ್ತು ಅನ್ನಿಸ್ತು ನನಗೆ. ಅದಕ್ಕೆ ಇನ್ನೇನು ವಾಪಸ್ ಮಾಡೋದು ಅಂತ ಹೇಳಿಬಿಟ್ಟು ಸುಮ್ಮನೆ ಡೈಲಿ ಯೂಸ್ಗೆ ಇಟ್ಬಿಟ್ಟು <laughs> ಇದು ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗೇನೋ ಕಾಣಿಸುತ್ತೆ, ಅಂದರೆ ಆಲ್ಮೋಸ್ಟ್ ಅಲ್ಲಿ ಈ ರೀತಿಯಾದಂತಹ ಬಟ್ಟೆ ಮಕ್ಕಳಿಗೆ ಕ್ಯೂಟಾಗೇ ಕಾಣಿಸುತ್ತೆ ಅಂತ ಹೇಳ್ತೀನಿ. ಹಾಗೆ ಸ್ವಲ್ಪ ಎಲ್ಲ ಆಟ ಆಡ್ಕೋತಾ ಇದ್ರು ಇವರು. ಬಾಯ್ ಅಚ್ಚು, ಬಾಯ್ ಮಾಡಿ ನನಗೆ. ಕಳ್ಳ ನನ್ನ ಮಗನೇ. ಇವರೆಲ್ಲ ಆಟ ಆಡಿಕೊಂಡು ಸ್ವಲ್ಪ ಹೊತ್ತು ಮಲ್ಕೊಂಡು ಕೂಡ ಮಲ್ಕೊಂಡ್ರು ಸ್ವಲ್ಪ ಆರಾಮಾಗಿ. ಮಧ್ಯಾಹ್ನ ಇನ್ನೇನು ಆಗ್ತಾ ಇದೆ ಅಂತ ಹೇಳಿಬಿಟ್ಟು ಸ್ವಲ್ಪ ಏನಾದ್ರು ಮಾಡಿಕೊಡೋಣ ಅಂತ ಹೇಳಿ ಸ್ವಲ್ಪ ಬೀಟ್ರೂಟ್ ಇತ್ತು ಮನೆಯಲ್ಲಿ, ಹಳೇದೇನೆ, ಹಾಗಾಗಿ ಇದನ್ನು ಮುಗಿಸ್ಬಿಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ಅಂದರೆ ಬೀಟ್ರೂಟ್ ಅಕ್ಕಿ ರೊಟ್ಟಿ ಅಂತಲೇ ಹೇಳ್ಬೋದು. ಇದು ಆಲ್ರೆಡಿ ರೆಸಿಪಿ ಆಗಲೇ ಹಾಕಿದ್ದೀನಿ ನಾನು, ಮಿನಿ ವ್ಲಾಗಲ್ಲಿ ಹಾಕಿದ್ದೀನಿ ಅನಿಸುತ್ತೆ. ನೀವು ಕೂಡ ಹೋಗಿ ಚೆಕ್ ಮಾಡಿ ನೋಡಿ. ಹಾಗೆಯೇ ನಂತರ ಎಲ್ಲ ಮಧ್ಯಾಹ್ನ ಆಯಿತು, ಸಂಜೆ ಪಾರ್ಕಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಇದು ಸೊ ಲೇಟ್ ಆಯಿತು, ಇನ್ನೇನು ಕ್ಲೋಸ್ ಆಗುತ್ತೆ, ಇನ್ನು 10 ಮಿನಿಟ್ಸ್ ಏನೋ ಇತ್ತು ಅಷ್ಟೇ. ಆವಾಗ ಹೋಗ್ತಾಯಿದ್ದೀವಿ, ಪರವಾಗಿಲ್ಲ ಏನು ಸುಮ್ಮನೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಸೊ ಎಲ್ಲ ಹೊರಟ್ವಿ. ಹೋಗಾದ್ಮೇಲೆ ಸ್ವಲ್ಪ ಚೆನ್ನಾಗಿ ಆಟ ಆಡಿದ್ವಿ. ಬಟ್ 10 ಮಿನಿಟ್ಸ್ ಆದರೂ ತುಂಬ ಎಂಜಾಯ್ ಮಾಡಿದ್ವಿ. 10 ಮಿನಿಟ್ಸ್ ಅಂದರೆ 7 o'clock close ಆಗುತ್ತೆ, ಬಟ್ 7ಗೆ ಆಗಲ್ಲ, 7:05, 7:10 ಈ ರೀತಿಯಾಗಿ ಆಗುತ್ತೆ ಕ್ಲೋಸ್ ಮಾಡೋ ಅಂಥದ್ದು. ಯಾಕೆಂದರೆ ತುಂಬ ಜನ ಇರ್ತಾರೆ, ನೀವೇ ನೋಡ್ಬೋದು. ಹಾಗೆಯೇ ನೋಡ್ಕೊಂಡು ಬನ್ನಿ ಹೇಗಿತ್ತು ಅಂತ ಹೇಳ್ಬಿಟ್ಟು. ಪಾರ್ಕಿಂದೊಂದು ತುಂಬ ಚೆನ್ನಾಗಿರುತ್ತೆ ಮಕ್ಕಳೆಲ್ಲ ಆಟ ಆಡೋದಕ್ಕೆ. ಇನ್ನೇನು ಕ್ಲೋಸೇ ಮಾಡ್ತಾರೆ. ಹೇ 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 ಬಾಚು.
ಹಾಯ್ ಮಾಡು. ಅಚ್ಚು ಇಲ್ಲಿ ಅಚ್ಚು.
ಏಯ್ ಅಚ್ಚು ಬನ್ನಿ. ಕಾಲಿಲ್ಲಿ ಇತ್ತು, ಕಾಲಿಲ್ಲಿ ಇಲ್ಲಿ ಇಲ್ಲಿ ಕಾಲು. ಆಡು.
ಚಿಂಟೂರನ್ನ ಕರ್ಕೊ ಬಂದಿರ್ಲಿಲ್ಲ ನಾವಿಲ್ಲಿಗೆ.
ಎಲೆ ವಿಶ್ವಮಾರ್ ಕೆನವೆಟಲ್ಲಿದೆ ತೋರಿಸ್ತೀವಿ. ನನಗೆ ವಿಶ್ವಮಾರ್ ಕೆನವೆಟಲ್ಲಿದೆ ಅನ್ನೋದು ಗೊತ್ತೇ ಇರಲಿಲ್ಲ. ಅಲ್ಲಿ ಅದನ್ನ ಏನಂತ ತೋರಿಸಿನ.
ಇಲ್ಲಿ. ನಂಗೊಂದು ಕೊಡಂಗೆ ಹೋಗಿ ಇಸ್ಕೊಂಡು ತಿನ್ನೋ ಒಂದು. ಹೋಗೇಮ್ಮ, ಹೋಗು ಸುಪ್ರಿ. ಈಸ್ಕೊ ಐತಿ ಮುಂದೆ ನೋಡು. ಈ ಕಡೆ ಬರ್ರೋ ಗಾಡಿ, ಈ ಕಡೆ ಬಾ. ಅಚ್ಚು ಇಲ್ಲಿ ನೋಡಿಲಿ, ಆಂಟಿ ಕೊಟ್ಟಿದ್ದಾರೆ, ತಿನ್ಕೊ ಹಂಗೆ.
ಪಾರ್ಕಿಂದ ಬರಬೇಕಾದ್ರೆ ಸ್ವಲ್ಪ ತರಕಾರಿ ತರೋಣ ಅಂತ ಹೇಳಿ ಬರ್ತಾ ಇದ್ವಿ. ಹಾಗೆಯೇ ಸ್ವಲ್ಪ ಗೋಲ್ಗೊಪ್ಪ ತಿನ್ನಬೇಕು ಅನ್ನಿಸ್ತು. ಗೋಲ್ಗೊಪ್ಪ ಕೂಡ ತಿಂದ್ಕೊಂಡು ಮಾರ್ಕೆಟ್ಗೆ ಹತ್ರ ಬಂದ್ವಿ. ಸೊ ನಾವು ತರೋದು ವಿಡಿಯೋ ಸ್ಟಾಪ್ ಹತ್ರ. ಸೊ ಒಂದೊಂದು ಟೈಮಲ್ಲಿ ಬಾಗಲಗುಂಟೆಲ್ಲೂ ತರ್ತೀವಿ. ಬಟ್ ಮಂಡೇ ಟೈಮಲ್ಲಿ ಸ್ವಲ್ಪ ತರಕಾರಿ ಫ್ರೆಶ್ ಇರುತ್ತೆ ಅಂತ ಹೇಳ್ತಾರೆ. ಒಬ್ಬೊಬ್ಬರು ತರಕಾರಿಗಳನ್ನೆಲ್ಲ ಫ್ರೆಶ್ ಆಗಿರೋದು ಇರುತ್ತೆ, ಒಂದೊಂದ್ಸರಿ ಇರೋದಿಲ್ಲ, ಇರೋದನ್ನೇ ಮಾರಬೇಕಾಗುತ್ತೆ ಅವರು ಕೂಡ. ಹಾಗಾಗಿ ಸೊ ಇದು ನೆಕ್ಸ್ಟ್ ಡೇ ಅಂದರೆ ಮಂಡೇ ಫಿಶ್ ಫ್ರೈ ಮಾಡಿದ್ದೆ.
ಫಿಶ್ ರೆಡಿ ಇದೆ. ತವಾ ಫ್ರೈ ಹೆಚ್ಚು ಬೇಕಾ ನಿನಗೆ?
ಸೊ ಹಾಗಾಗಿ ಇದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ.
ಬೇಕಾ? ಕುಚ್ಚ ಮತ್ತೆ.
ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಯತಿ ಬಾ.
ನಾಳೆ ಬ್ಯಾಟಿಂಗ್ ಆಡ್ತಾ ಇರಲ್ಲ ಅಚ್ಚು, ನನ್ನೇ ಬಿಟ್ಟು ಬ್ಯಾಟಿಂಗ್ ಆಡ್ತಾ ಇದ್ದೀರಾ. ಚೆನ್ನಾಗಿದ್ಯಾ? ಸೂಪರಾ?
ನಾನು ತಿಂದೇ ಇಲ್ಲ.
ಫಿಶ್ ತಿನ್ಬೇಕಚ್ಚು ನೀನು. ನಾನು ತಿನ್ನಿಸ್ಬೇಕು ನೀನು.
ಇಟ್ಟರು ತಿನ್ನಲಿಲ್ಲ ಅವನು. ಅವತ್ತು ಹಂಗೆ ಮಾಡ್ದ, ಬರೀ ಸೌತೆಕಾಯಿ ತಿಂದ. ಬಾ ಚುಕ್ವ.
ಇದೇ ಮುಳ್ಳು.
ಚೆನ್ನಾಗಿದೆ ಯತಿ.
ಎಡ್ಗೈಯಾಗ ಏನು ಮಾಡಲ್ಲ.
ಮುಳ್ಳು ತಗೊಂಡ್ಕೊಂಡು ತಿನ್ಬೇಕು.
ಇದೊಂಥರ ಫ್ರೈ ಇದೆ ಅಲ್ವಾ, ಫಿಶ್ ಚೆನ್ನಾಗಿದೆ ಅಲ್ಲ?
ನೋಡಿದೆ, ಸೌತೆಕಾಯಿ ಸೌತೆಕಾಯಿ.
ಇದ್ರಾಗ ಏನು ಮುಳ್ಳು ಅನ್ನಿಸ್ತಿಲ್ಲಲ್ಲ? ಏಯ್ ಅಚ್ಚು ಎದ್ದೋಳು.
ಒಂದು ಗ್ಲಾಸ್ ತಕೊಂತ ಬಡ್ಕಂಡೆ.
ಅದು ಹಿಂಗೆ ಆಪೋಸಿಟ್ ಬೆಳಕಿದೆ, ಉಟ್ಕೊ.
ಏನು ಮಾಡ್ತೀರಾ ವಿಡಿಯಾ?
ಯೂಟ್ಯೂಬ್ಗೆ ಹಾಕಕ್ಕೆ.
ಹ್ಞೂ, ಚೆನ್ನಾಗಿದೆ.
ಚೆನ್ನಾಗೈತೆ. ಹಳೆ ಹೆಚ್ಚು. ಬೇಡ ಬೇಡ ಆಂಟಿ, ಬೇಡ.
ನಿನ್ ಕೈ ಹಿಂದಿಡ್ಕೊ ಸಾಕೆಲ್ಲ ಚೆನ್ನಾಗಿರುತ್ತೆ.
ನನ್ನ ಮಗ ಸುಸ್ತಾದವನು ನೋಡಿ ನೋಡಿ ಇದ್ದಾಳೆ.
ನಾವೆಲ್ಲ ಮಧ್ಯಾಹ್ನ ತಿಂದ್ವಿ. ಸೊ ವಿಶ್ವ ಕೆಲ್ಸಕ್ಕೆ ಹೋಗಿದ್ದ, ಹಾಗಾಗಿ ಸ್ವಲ್ಪ ಎತ್ತಿಟ್ಟಿದ್ದೆ ಅವನಿಗೆ ಅಂತ ಹೇಳಿಬಿಟ್ಟು. ಸೊ ಅದನ್ನು ಕೂಡ ಫ್ರೈ ಮಾಡ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಸಾಂಬಾರು, ಅಂದರೆ ಮೀನಿಂದು ತಲೆ ಇತ್ತು, ಒಂದು ಸ್ವಲ್ಪ ಪೀಸ್ ಮಾತ್ರ ಇಡಿಸಿದ್ದೆ. ಯಾಕೆಂದರೆ ನಾಳೆ ಹಬ್ಬ ಇರೋದ್ರಿಂದ ಬೇಗ ಖಾಲಿ, ಫ್ರೈ ಆದರೆ ಬೇಗ ಖಾಲಿ ಮಾಡ್ತೀವಿ, ಸಾಂಬಾರಾದರೆ ವೇಸ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು. ಸೊ ಈ ರೀತಿಯಾಗಿ ಮುದ್ದೆ ಸಹ ಎಲ್ಲ ಮಾಡಿಟ್ಟಿದ್ದೆ ಸಂಜೆ ಅಷ್ಟರೊಳಗೆ ಬೇಗನೆ. ಸೊ ಎಲ್ಲ ಆಯಿತು. ಸಾಂಬಾರು ಸ್ವಲ್ಪ ಗಟ್ಟಿ ಮಾಡಿದೆ, ರುಚಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸಾಂಬಾರೆಲ್ಲ ಚೆನ್ನಾಗಿ ಮಳ್ಳಾದಮೇಲೆ ಇದು ಸ್ವಲ್ಪ ಒಂದು 10 ಮಿನಿಟ್ಸ್ ಅಷ್ಟರೊಳಗೆಲ್ಲ ಬೇಗ ಕುಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಅದು ಇಲ್ಲಾಂದರೆ ಫುಲ್ಲು ಪುಡಿ ಪುಡಿ ಥರ ಆಗೋಗ್ಬಿಡುತ್ತೆ.
ಇದು ಸ್ವಲ್ಪ ಎಲ್ಲ ಒಡೆದೋಗ್ಬಿಟ್ಟಿದೆ. ಅಂದರೆ ಇದು ಸ್ವಲ್ಪ ದೊಡ್ಡದಾಗಿತ್ತು ಫಿಶ್ಶು, 4 ಪೀಸ್ ಆದರೂ ಹಾಗಾಗಿ ಸ್ವಲ್ಪ ತಿರುವಾಕಬೇಕಾದ್ರೆ ಎಲ್ಲ ಹೊಂಟೋಗ್ಬಿಟ್ಟಿದೆ. ಬಟ್ ಓಕೆ, ಚೆನ್ನಾಗಿ ಕುಕ್ ಆದರೆ ಸಾಕು ನಮಗೆ. ಇದು ಇದ್ರದ್ದು, ಇದು ಇದು ಇದ್ರದ್ದು, ಸಾರಿ, ಇದು ಇದ್ರದ್ದು, ಇದು ಇದ್ರದ್ದು, ಎಲ್ಲೆಲ್ಲೋ ಹಾಕ್ಬಿಟ್ಟಿದ್ದೀನಿ. ಅಂದರೆ ಅದು ದೊಡ್ಡದಿದೆ ಪೀಸು, ಈ ತವಕ್ಕೆ ಸ್ವಲ್ಪ ದೊಡ್ಡ ಚಿಕ್ಕದಾಯಿತು ತವ ಇದಕ್ಕೆಲ್ಲ ಫಿಶುಗೆ 4 ಹಾಕ್ಬಿಟ್ನಲ್ಲ, ಹಾಗಾಗಿ ಮತ್ತಿನ್ನೇನು ಒಂದು ಉಳ್ಸೋದು, 4 ಇದ್ದಿದ್ದು. ಸೊ ಹಾಗಾಗಿ ಮಧ್ಯಾಹ್ನ ತಿಂದಿದ್ವಿ, ಮತ್ತಿನ್ನೇನು ಹಾಕೋದು ಅಂತೇಳಿ ಈ ಥರ ಮಾಡಿದ್ದೀನಿ. ಸಾಂಬಾರು ಕೂಡ ಆಲ್ಮೋಸ್ಟ್ ಬೇಗ ಕುಕ್ ಆಗುತ್ತೆ ಫಿಶ್ ಆಲ್ಮೋಸ್ಟ್ ಅದು ಸಾಕಿಷ್ಟೇ. ನೋಡಿ ಎಲ್ಲ ಸಿಡಿದು ಬಿಟ್ಟಿದೆ. ಅಂದರೆ ಇದು ಸ್ವಲ್ಪ ಗಟ್ಟಿಯಾಗಿ ಮಾಡಿದೆ, ಸ್ವಲ್ಪ ಜೋರು ಕುದೀಲಿ ಓಪನ್ ಆಗಿ ಇಟ್ಬಿಟ್ಟೆ, ಎಲ್ಲ ಸಿಡ್ದೋಗ್ಬಿಟ್ಟಿದೆ. ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಅಂದರೆ ನಾನು ಡೈಲಿ ಕ್ಲೀನ್ ಮಾಡ್ಕೋತಾನೆ ಇರ್ತೀನಿ. ಅಂದರೆ ಡೈಲಿ ನಾನೇನು ಅದಕ್ಕೇನು ಸ್ಪ್ರೇ ಗೀ ಎಲ್ಲ ಆ ಥರ ಎಲ್ಲ ಏನು ಮಾಡೋಕ್ಕೋಗಲ್ಲ. ವಿಮ್ ಜೆಲ್ ಇರುತ್ತಲ್ಲ, ಅದರಲ್ಲೇ ಎಲ್ಲ ಫುಲ್ ಸ್ಕ್ರಬ್ ಥರದ ಮಾಮ ಎಲ್ಲ ಫುಲ್ ವಾಶ್ ಮಾಡ್ಕೊಂಬಿಟ್ಟು ಒರೆಸ್ಕೊಂಡ್ಬಿಡ್ತೀನಿ ನಾನು, ತೊಳ್ಕೊತೀನಿ, ಕ್ಲೀನಾಗಿ ಹೋಗ್ಬಿಡುತ್ತೆ. ಸ್ಲ್ಯಾಬು ಅಷ್ಟೇ ನಾನು, ಇದೇನು ಟೈಲ್ಸ್ ಕಲ್ಲೇನಲ್ಲ ನೋಡಿ, ಎಲ್ಲ ನೀರು ಟೈಲ್ಸ್ ಕಲ್ಲೇನಲ್ಲ, ಇದು ಮಾಮೂಲಿ ಕಲ್ಲು ಬಂಡೆ, ಇದು ಕಲ್ಲು ಅಷ್ಟೇ ಇದು. ಬಟ್ ಆದಷ್ಟು ಕ್ಲೀನಾಗಿ ಇಟ್ಕೋಬೇಕು ಏನೇ ಆದರೂ ಅಷ್ಟೇ, ಸಾಕಾಗುತ್ತೆ. ಇದೊಂದು ಸ್ವಲ್ಪ ಏನೋ ಹಸಿ ಥರ ಅನಿಸ್ತಿದೆ, ಬಟ್ ಹಾಗಾಗಿ ಸ್ವಲ್ಪ ತಿರ್ವಾಕ್ಬಿಡ್ತೀನಿ. ಚೆನ್ನಾಗಿ ಕುಕ್ ಆಗಿದ್ರೇ ಅದು. ಅಯ್ಯೋ ಎಲ್ಲೆಲ್ಲೋ ಹೋಗ್ಬಿಡುತ್ತೆ. ಕ್ಯಾಮ್ರಾ ಬೇರೆ ಕೈಯಲ್ಲಿ ಇಟ್ಕೊಬಿಟ್ಟಿದ್ದೀನಿ, ಫೋನ್ ಬೇರೆ ಕೈಯಲ್ಲಿ ಇಟ್ಕೊಬಿಟ್ಟಿದ್ದೀನಿ ಅಲ್ವಾ.
ಅದು ಲೈಟಾಗಿ ಒಂಥರ ಬ್ರೌನ್ ಬಂದ್ರೇ ತಿನ್ನೋದು ಚೆಂದ ಅನ್ಸೋದು. ಇದರ ಹಸಿ ಥರ ಇದ್ರೆ ಅಷ್ಟು ಇಷ್ಟ ಆಗಲ್ಲ. ಇದು ಫುಲ್ ಸೀದೋ ಥರ ಆಗ್ಬಿಟ್ಟಿದೆ, ಬಟ್ ಕುಕ್ ಆಗಿದೆ. ಇದೇನಿಲ್ಲ, ಇದರ ಒಂದು ಕಡ್ಡಿ ಥರ ಮುಳ್ಳಿರುತ್ತೆ ಅಷ್ಟೇ. ಹಾಗಾಗಿ ಅದೇನು ತೊಂದರೆ ಇಲ್ಲ, ಟೇಸ್ಟ್ ಇರುತ್ತೆ. ಸಾಕಿಷ್ಟು. ಅದು ಹಬೆಗೆ ಇದು ಕ್ಯಾಸ್ಟ್ ಐರನ್ ತವ ಆಗಿರೋದ್ರಿಂದ ಅದು ಸ್ವಲ್ಪ ಹೀಟ್ ಇರುತ್ತೆ, ಹಾಗಾಗಿ ಆಫ್ ಮಾಡಿಬಿಡ್ತೀನಿ ನಾನು. ಆಫ್ ಮಾಡಿಬಿಟ್ಟು ಮುಚ್ಚಿದರೆ ಸಾಕು. ಅದರಲ್ಲೇ ಸ್ವಲ್ಪ ಹೀಟಲ್ಲೇ ಸ್ವಲ್ಪ ಬಿಸಿ ಇರುತ್ತೆ, ಸಾಕು. ಇಲ್ಲಾಂದರೆ ಸೀದೋ ಥರ ಆಗ್ಬಿಡುತ್ತೆ. ಹಾಗಾಗಿ ಹೀಗೆ ನೋಡಿ, ಪಾತ್ರೆ ಎಲ್ಲ ಹಾಗೆ ಇದೆಲ್ಲ ತೊಳಿಬೇಕು. ನಾಳೆ ರಾಮ್ ನವಮಿ ಇದೆ, ಸೊ ಹಾಗಾಗಿ ಎಲ್ಲ ಫುಲ್ ನೈಟ್ ಎಲ್ಲ ಕ್ಲೀನ್ ಮಾಡಿ ಮಲ್ಕೋಬೇಕಾಗುತ್ತೆ. ನೋಡಿ, ಇದು ಮಕ್ಕಳಿಗೆ ಬಜೆ ಅಂತ ಇದು ಇಲ್ಲೇ ಇಟ್ಬಿಟ್ಟಿದ್ದೀನಿ, ನನಗೆ ಹುಷಾರಿರಲಿಲ್ಲ ತೊಳೆದ್ಬಿಟ್ಟು. ಹಾಗೆಯೇ ನನ್ನ ಬಜೆ ಬಟ್ ಮಕ್ಳಿಗೆ ಕೊಟ್ಟರೆ ಒಳ್ಳೇದು, ಬಟ್ ಯಾವಾಗಲೂ ಏನು ಬೇಡ. ಏನಾದ್ರು ಸ್ವಲ್ಪ ಫುಡ್ಡು ಜಾಸ್ತಿ ಅನ್ನಿಸ್ದಾಗ ಕೊಟ್ಟರೆ ಆಯಿತು. ಬಟ್ ಕೊತ್ತಂಬರಿ ಸೊಪ್ಪು ತಂದಿದ ತಕ್ಷಣ ಬಾಡೋಗ್ಬಿಟ್ಟಿತ್ತು, ಎತ್ತಿಟ್ಟಿರಲಿಲ್ಲ ನಾನು ಬೇಗ. ಸೊ ಹಾಗಾಗಿ ಇದರಲ್ಲಿ ಸುತ್ತಬಿಟ್ಟು ನೀರು ಅಂದರೆ ಇದು ಒದ್ದೆ ಬಟ್ಟೆ ಮಾಡಿಬಿಟ್ಟು ಅದರಲ್ಲಿ ಇಟ್ಟಿದ್ದೆ. ಹಾಗಾಗಿ ಅದು ಸ್ವಲ್ಪ ಫ್ರೆಶ್ ಅನ್ನಿಸ್ತು. ನಾನು ಫ್ರೆಶ್ ಅನ್ನಿಸ್ದಾಗ ಸ್ವಲ್ಪ ಫ್ರಿಡ್ಜಲ್ಲಿ ಇಟ್ಬಿಡ್ತೀನಿ. ಬಾಡಿರೋದು ಇಟ್ಟರು ಕೂಡ ಅದೇನು ಫ್ರೆಶ್ ಆಗಿರೋಲ್ಲ ಫ್ರಿಜ್ಜಲ್ಲಿ. ಸೊ ಹಾಗಾಗಿ ಈ ರೀತಿಯಾಗಿ ಇಟ್ಬಿಟ್ರಾಯ್ತು. ಅದು ಸ್ವಲ್ಪ ಪಳಪಳ ಒಂಥರ ಕಳಕಳ ಅಂತಿರುತ್ತೆ. ಸೊ ಸ್ವಲ್ಪ ಅದು ಚೆನ್ನಾಗಿ ಫ್ರೆಶ್ ಅನಿಸುತ್ತೆ. ಚೆನ್ನಾಗಿ ಬಾಡಿರೋದೆಲ್ಲ ಸ್ವಲ್ಪ ಅರಳ್ದಂಗೆ ಆಗುತ್ತೆ. ಆವಾಗ ಫ್ರಿಡ್ಜಲ್ಲಿ ಎತ್ತಿಟ್ಕೊಂಡ್ರೆ ಆಯಿತು. ನಾನು ಯಾವಾಗಲೂ ಇದೇ ರೀತಿ ಮಾಡೋದು. ಬಾಡೋದ್ರೆ ಸೊಪ್ಪು ಒಂದು ಬಟ್ಟೆಲಿ, ತೇವ ಬಟ್ಟೆಲಿ ಕಟ್ಟಿದರೆ ಅದು ಆರಾಮಾಗಿ ಚೆನ್ನಾಗಾಗುತ್ತೆ ಅಂತ. ಇದು ಮೊಳಕೆ ಕಟ್ಟದೆ ಸ್ವಲ್ಪ ದೊಡ್ಡದಾಗಿರೋದ್ರಿಂದ ಎರಡು ಕಟ್ಟು ತಂದಿದ್ದೆ. ಕೊತ್ತಂಬರಿ ಸೊಪ್ಪು ಚೆನ್ನಾಗಿತ್ತು ಹಾಗಾಗಿ. ಸೊ ಇದೆಲ್ಲ ಆಗಿದೆ. ಈಗ ಇದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡ್ರೆ ನನ್ನ ಕೆಲಸ ಎಲ್ಲ ಮುಗಿಯುತ್ತೆ ಆರಾಮಾಗಿ. ಅಚ್ಚು ಊಟ ಮಾಡಿಸ್ಬೇಕು, ಅದೊಂದು ದೊಡ್ಡ ಟಾಸ್ಕ್ ನನಗೆ. ಹಾಗೆ ಪ್ಲಾಂಟ್ ಇದೆಯಲ್ಲ, ಇದು ಸ್ವಲ್ಪ ತೆಗೆದಿಟ್ಟಿದ್ದೀನಿ. ನೀರು ಕಡಿಮೆ ಆಗಿದೆ, ಇವತ್ತು ಹಾಕಲಿಲ್ಲ. ಇಲ್ಲಿಗಿದೆ ನೀರು. ಇದು ಸ್ವಲ್ಪ ಜಾಸ್ತಿ ಇತ್ತು, ಸ್ವಲ್ಪ ಹೊರಗಡೆ ಈಚೆಗಡೆ ಬೇರೆ ಹಾಕಿದ್ದೀನಿ ನಾನು.
ಹಾಗೆಯೇ ರೂಮಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಮೇಲೆ ಕೂಡ ಇಟ್ಟಿದ್ದೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you for watching. Bye.